ಕನ್ನಡ ನಾಡಿನ ಸಮಸ್ತ ಸ್ನೇಹಿತರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಸ್ನೇಹಿತರೆ, ಪ್ರಸಕ್ತ ಸಾಲಿನಲ್ಲಿ ಎಂದಿನಂತೆ ಅಗತ್ಯ ಪೂರ್ವ ಸಿದ್ಧತೆಗಾಗಿ ದಿನಾಂಕ 29/5/2024ರಿಂದ ಶಾಲೆ ಪ್ರಾರಂಭಿಸಲು ಸೂಚಿಸಲಾಗಿದೆ. ಅದರಂತೆ ವಾರ್ಷಿಕ ಶೈಕ್ಷಣಿಕ ಕ್ರಿಯಾ ಯೋಜನೆಯ ವೇಳಾಪಟ್ಟಿಯನ್ನು ನಿಗದಿಪಡಿಸಲಾಗಿದೆ. ಪ್ರಯುಕ್ತ ರಾಜ್ಯದ ಎಲ್ಲ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ಏಕರೂಪದ ಶೈಕ್ಷಣಿಕ ಚಟುವಟಿಕೆಗಳನ್ನು ಅನುಷ್ಠಾನಗೊಳಿಸಲು ಸಹಾಯವಾಗುವಂತೆ ಒಟ್ಟು ವಾರ್ಷಿಕ ದಿನಗಳಲ್ಲಿ ಲಭ್ಯವಾಗುವ ಶೈಕ್ಷಣಿಕ ಚಟುವಟಿಕೆ ಅವಧಿಗಳು, ರಜಾ ದಿನಗಳನ್ನಾಧರಿಸಿ ಅದಕ್ಕನುಗುಣವಾಗಿ ವಾರ್ಷಿಕ ಕಾರ್ಯಸೂಚಿಯನ್ನು ಈ ಕೆಳಕಂಡಂತೆ ನಿಗದಿಪಡಿಸಲಾಗಿದ್ದು, ರಾಜ್ಯ ಪಠ್ಯಕ್ರಮದ ಎಲ್ಲ ಶಾಲೆಗಳಲ್ಲಿ ಅನುಷ್ಠಾನಗೊಳಿಸಿ ಮತ್ತು ಅನುಪಾಲನೆ ಮಾಡಲು ಸೂಚಿಸಿದೆ. ಈಗ ನಾವು ಈ ವರ್ಷದ ಶಾಲೆಯ ದಿನಗಳಲ್ಲಿ ಒಟ್ಟು ಎಷ್ಟು ರಜಾ ದಿನಗಳು, ಶಾಲಾ ಕರ್ತವ್ಯದ ದಿನಗಳು ಎಷ್ಟಿವೆ ಎಂಬುದನ್ನು ಈಗ ನೋಡೋಣ ಸ್ನೇಹಿತರೆ. 2024 ಮೇ ತಿಂಗಳಿನಲ್ಲಿ ಒಟ್ಟು 31 ದಿನವಿರುತ್ತದೆ. ಇದರಲ್ಲಿ ಒಟ್ಟು ರಜಾ ದಿನಗಳು 28 ಮತ್ತು ಶಾಲಾ ಕರ್ತವ್ಯದ ದಿನಗಳು 3. 2024 ಜೂನ್ ತಿಂಗಳಿನಲ್ಲಿ ಒಟ್ಟು 30 ದಿನವಿರುತ್ತದೆ. ಇದರಲ್ಲಿ ಒಟ್ಟು 6 ರಜಾ ದಿನಗಳು ಮತ್ತು 24 ಕರ್ತವ್ಯದ ದಿನಗಳು ಇರುತ್ತವೆ. 2024 ಜುಲೈ ತಿಂಗಳಿನಲ್ಲಿ 31 ದಿನಗಳಿದ್ದು 5 ರಜಾ ದಿನಗಳು ಮತ್ತು 26 ಕರ್ತವ್ಯದ ದಿನಗಳಾಗಿರುತ್ತವೆ. ಅದೇ ರೀತಿ 2024 ಆಗಸ್ಟ್ ತಿಂಗಳಿನಲ್ಲಿ 31 ದಿನಗಳಿದ್ದು 5 ರಜಾ ದಿನಗಳು ಮತ್ತು 26 ಕರ್ತವ್ಯದ ದಿನಗಳಿರುತ್ತವೆ. 2024 ಸೆಪ್ಟೆಂಬರ್ ತಿಂಗಳಿನಲ್ಲಿ 30 ದಿನಗಳಿದ್ದು ಅದರಲ್ಲಿ 7 ರಜಾ ದಿನಗಳು ಮತ್ತು 23 ಕರ್ತವ್ಯದ ದಿನಗಳಿರುತ್ತವೆ. 2024 ಅಕ್ಟೋಬರ್ ತಿಂಗಳಿನಲ್ಲಿ 31 ದಿನಗಳಿದ್ದು 20 ರಜಾ ದಿನಗಳು ಮತ್ತು 11 ಕರ್ತವ್ಯದ ದಿನಗಳಿರುತ್ತವೆ. 2024 ನವೆಂಬರ್ ತಿಂಗಳಿನಲ್ಲಿ 30 ದಿನಗಳಿದ್ದು 7 ರಜಾ ದಿನಗಳು ಮತ್ತು 23 ಕರ್ತವ್ಯದ ದಿನಗಳಿರುತ್ತವೆ. 2024 ಡಿಸೆಂಬರ್ ತಿಂಗಳಿನಲ್ಲಿ 31 ದಿನಗಳಿದ್ದು 6 ರಜಾ ದಿನಗಳು ಮತ್ತು 25 ಕರ್ತವ್ಯದ ದಿನಗಳಿರುತ್ತವೆ. 2025 ಜನವರಿ ತಿಂಗಳಿನಲ್ಲಿ 31 ದಿನಗಳಿದ್ದು 5 ರಜಾ ದಿನಗಳು ಮತ್ತು 26 ಕರ್ತವ್ಯದ ದಿನಗಳಿರುತ್ತವೆ. 2025 ಫೆಬ್ರವರಿ ತಿಂಗಳಿನಲ್ಲಿ 28 ದಿನಗಳಿದ್ದು 5 ರಜಾ ದಿನಗಳು ಮತ್ತು 23 ಕರ್ತವ್ಯದ ದಿನಗಳಿರುತ್ತವೆ. 2025 ಮಾರ್ಚ್ ತಿಂಗಳಿನಲ್ಲಿ 31 ದಿನಗಳಿದ್ದು 6 ರಜಾ ದಿನಗಳು ಮತ್ತು 25 ಕರ್ತವ್ಯದ ದಿನಗಳಿರುತ್ತವೆ.
2025 ಏಪ್ರಿಲ್ ತಿಂಗಳಿನಲ್ಲಿ 30 ದಿನಗಳಿದ್ದು, 21 ರಜಾ ದಿನ ಮತ್ತು 9 ಕರ್ತವ್ಯದ ದಿನಗಳಿರುತ್ತವೆ. ಒಟ್ಟಿನಲ್ಲಿ ವರ್ಷದ 365 ದಿನದಲ್ಲಿ 121 ದಿನ ರಜಾ ಮತ್ತು 244 ದಿನ ಕರ್ತವ್ಯದ ದಿನಗಳಾಗಿರುತ್ತವೆ. ಅದೇ ರೀತಿ 2024-25ನೇ ಸಾಲಿನ ಶಾಲಾ ಕರ್ತವ್ಯದ ದಿನಗಳು
ದಸರಾ ರಜೆ ಬಂದು
ದಿನಾಂಕ 29/5/2024ರಿಂದ ದಿನಾಂಕ 2/10/2024ರವರೆಗೆ ಇರುತ್ತದೆ.
ಬೇಸಿಗೆ ರಜೆ ಬಂದು
ದಿನಾಂಕ 21/10/2024ರಿಂದ ದಿನಾಂಕ 10/4/2025ರವರೆಗೆ ಇರುತ್ತದೆ. ಅದೇ ರೀತಿ 2024-25ನೇ ಸಾಲಿನ ರಜಾ ದಿನಗಳು ದಿನಾಂಕ 3/10/2024ರಿಂದ ದಿನಾಂಕ 20/10/2024ರವರೆಗೆ ಇರುತ್ತದೆ ಮತ್ತು
ಬೇಸಿಗೆ ರಜೆ ಬಂದು
ದಿನಾಂಕ 11/4/2025ರಿಂದ ದಿನಾಂಕ 28/5/2025ರವರೆಗೆ ಇರುತ್ತದೆ. ಈ ರೀತಿ ಶಿಕ್ಷಣ ಇಲಾಖೆಯು ಸಂಪೂರ್ಣವಾದ ಮಾಹಿತಿಯನ್ನು ಈ 2024 ಮತ್ತು 2025ರ ಈ ಒಂದು ರಜಾ ವೇಳಾಪಟ್ಟಿಯನ್ನು ನೀಡಲಾಗಿದೆ. ಈ ಮಾಹಿತಿ ನಿಮಗೆ ತುಂಬ ಉಪಯುಕ್ತವಾದಲ್ಲಿ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಎಂದು ಹೇಳುತ್ತಾ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.